ಇಷ್ಟಪಡುವಂತಹ ವ್ಯಕ್ತಿಗಳು ಎಷ್ಟೇ ದೂರ ಹೋಗಿದ್ದರೂ ಕೂಡ ಅವರು ನಿಮ್ಮನ್ನು ಹುಡುಕಿಕೊಂಡು ಬರುವ ಹಾಗೆ ಮಾಡುವ ಏಕೈಕ ತಂತ್ರವೇ ಆಕರ್ಷಣಂ ವಶಂ ತಂತ್ರ. ಈ ತಂತ್ರವನ್ನು ಮಾಡುವುದರಿಂದ ಯಾರೇ ಆಗಲಿ ನಿಮ್ಮನ್ನು ಬಿಟ್ಟು ಹೋದವರು ಅಥವಾ ನಿಮ್ಮ ಜೀವನದಲ್ಲಿ ಇಂತಹ ವ್ಯಕ್ತಿಗಳು ಬಂದು ಸೇರಲು ಅಥವಾ ಹೇಳಿದ ಮಾತುಗಳನ್ನು ನಿಮ್ಮ ಮಕ್ಕಳು ಅಥವಾ ನಿಮ್ಮ ಸ್ನೇಹಿತರು ಯಾರೇ ಆದರೂ ಕೇಳುತ್ತಿಲ್ಲ ಅನ್ನುವುದಾದರೆ ಈ ವಶಂ ತಂತ್ರ ಮಾಡಿ ನೋಡಿ, ನೀವು ಹೇಳಿದ ಹಾಗೆ ನಿಮ್ಮ ಗುಲಾಮರಾಗಿ ಬಿದ್ದಿರುತ್ತಾರೆ. ನೀವು ಹಾಕಿದ ಗೆರೆ ಅವರು ಎಂದಿಗೂ ದಾಟುವುದಿಲ್ಲ. ಆ ತಂತ್ರ ಹೇಗೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ ಮತ್ತು ನಿಮ್ಮ ಜೀವನದ ಯಾವುದೇ ಒಂದು ವಶೀಕರಣ ಮಾಟ ಮಂತ್ರದಂತಹ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಇನ್ನು ಆಕರ್ಷಣಂ ತಂತ್ರದಲ್ಲಿ ಅಗಲವಾದ ಎರಡು ದೊಡ್ಡ ವೀಳ್ಯದೆಲೆಯನ್ನು ತೆಗೆದುಕೊಂಡು ಅದರ ಮಧ್ಯಭಾಗದಲ್ಲಿ ಸ್ವಸ್ತಿಕ ಆಕಾರವನ್ನು ರಚನೆ ಮಾಡಿಕೊಳ್ಳಿ. ಇನ್ನೊಂದು ವೀಳ್ಯದೆಲೆಯ ಮೇಲೆ ನಕ್ಷತ್ರಾಕಾರವನ್ನು ರಚನೆ ಮಾಡಿಕೊಳ್ಳಿ. ಮಧ್ಯಭಾಗದಲ್ಲಿ ನೀವು ಒಂದು ದೊಡ್ಡದಾದ ನಿಂಬೆಹಣ್ಣನ್ನು ಇಟ್ಟುಕೊಳ್ಳಬೇಕು. ಇದನ್ನು ಮಾಡುವ ಮೊದಲು ವೀಳ್ಯದೆಲೆಯನ್ನು ನೀರಿನ ಗಂಗಾಜಲದ ಪ್ರೋಕ್ಷಣೆ ಮಾಡಿ ಅದನ್ನು ಚೆನ್ನಾಗಿ ಒರೆಸಿ ನಂತರವೇ ಮಾಡಬೇಕು. ನಿಂಬೆಹಣ್ಣಿನ ಮೇಲೆ ಯಾವ ವ್ಯಕ್ತಿ ನಿಮ್ಮ ಆಸೆಗೆ ಅನುಗುಣವಾಗಿ ಆಗಬೇಕು ಆ ವ್ಯಕ್ತಿಯ ಹೆಸರು ಮತ್ತು ಅವನ ನಕ್ಷತ್ರವನ್ನು ರಚನೆ ಮಾಡಬೇಕು. ಆ ವ್ಯಕ್ತಿಯ ಒಂದು ಪುಟ್ಟದಾದ ಚಿತ್ರಣವನ್ನು ಆ ನಿಂಬೆಹಣ್ಣಿನ ಮೇಲೆ ರಚಿಸಿಕೊಂಡು ನಿಂಬೆಹಣ್ಣನ್ನು ಅರ್ಧ ಭಾಗಕ್ಕೆ ಕತ್ತರಿಸಿ ಅದಕ್ಕೆ ಒಳಗಡೆ ಅರಿಶಿಣ, ಕುಂಕುಮ ಮತ್ತು ಒಂದು ಪುಟ್ಟ ತಾಮ್ರದ ತಗಡಿನ ಮೇಲೆ ವಶ್ಯಂ ಆಕರ್ಷಣಂ ಸ್ವಾಹ ಅಂತ ಬರೆದು ಅದನ್ನು ಒಳಗಡೆ ಸೇರಿಸಬೇಕು. ಎಲ್ಲವನ್ನು ಒಟ್ಟಿಗೆ ಸೇರಿಸಿ ಆ ನಿಂಬೆಹಣ್ಣನ್ನು ಎರಡು ವೀಳ್ಯದೆಲೆಯ ಮಧ್ಯಭಾಗದಲ್ಲಿ ಬರುವಂತೆ ಮಾಡಿ ಅದಕ್ಕೆ ನೀವು ಹಳದಿ ದಾರವನ್ನು ಕಟ್ಟಿ ಅವರು ಓಡಾಡುವ ರಸ್ತೆಯ ಮಧ್ಯಭಾಗದಲ್ಲಿ ನಿಂತು ಯಾರೂ ಇಲ್ಲದ ಸಮಯ, ಮಧ್ಯರಾತ್ರಿ ಆಗಿರಬಹುದು ಅಥವಾ ಬೆಳಗಿನ ಜಾವ ಆಗಿರಬಹುದು, ಆ ವೀಳ್ಯದೆಲೆ ನಿಂಬೆಹಣ್ಣನ್ನು ಇಟ್ಟು ಅದರ ಮೇಲೆ ನಿಂತು ಇಮ್ಮಡಿಯಿಂದ ಹೊಡೆದು ಹಾಕಬೇಕು. ಆ ರಸ್ತೆಯಲ್ಲಿ ಅವರು ಓಡಾಡುತ್ತಾ ಇದ್ದ ಹಾಗೆ ಅವರಿಗೆ ನಿಮ್ಮ ಮೇಲೆ ಆಕರ್ಷಣೆ ಆಗುತ್ತದೆ. ಅದೇ ದಿವಸ ನೀವು ಅವರ ಜೊತೆಯಲ್ಲಿ ಮಾತನಾಡಿ ನೋಡಿ, ಖಂಡಿತವಾಗಿ ನಿಮ್ಮ ಮಾತುಗಳಿಗೆ ಅವರು ಇಲ್ಲ ಅನ್ನುವುದಿಲ್ಲ, ಮಾತನ್ನು ಕೇಳೇ ಕೇಳುತ್ತಾರೆ. ಇಲ್ಲಿ ಒಳಗಡೆ ಹಾಕುವಂತಹ ತಾಮ್ರದ ತಗಡು ನೀವು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಂದ ಕೇಳಿ ಪಡೆದುಕೊಳ್ಳಿ, ಉಚಿತವಾಗಿ ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.